ಸ್ಕೂಲ್ ಸ್ಕೂಲ್ ಲೈಫ್ ಅಂದಮೇಲೆ ಎಲ್ರಿಗೂ ತುಂಬಾ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಆ ಬಾಲ್ಯ ತಿರ್ಗಾ ಮತ್ತೆ ನಮ್ಗೆ ಯಾವುದೇ ಕಾರಣಕ್ಕೂ ಬರೋ ಸಿಗೋದು ಇಲ್ಲ, ವಾಪಸ್ ನಮ್ಗೆ ಬೇಕು ಅಂದರೆ ಪಡೆಯೋಕ್ಕೂ ಆಗಲ್ಲ. ಯಾಕಂದರೆ ಅದು ನಮ್ಮ ಮಕ್ಕಳಿಂದನೇ ಸಾ ಏನಪ್ಪ ಇವಳು ಮಕ್ಕಳಿಂದನೇ ಸಾಧ್ಯ ಅಂತ ಅಂತಿದ್ದಾಳೆ ಅಂತ ಅಂದ್ಕೊಂಡ್ರಾ? ಯಾಕಂದರೆ ನಾವು ಅವ್ರ ಮೂಲಕ ನಮ್ಮ ಆಸೆಗಳನ್ನ ನೆರವೇರಿಸ್ಕೋಬೋದು. ಅದಕ್ಕೋಸ್ಕರ ಇವಳೇನು ಬರೀ ಸ್ಕೂಲ್ ಬಗ್ಗೆನೇ ಮಾತಾಡ್ತಾ ಇದ್ದಾಳೆ, ಇದೇನೋ ಮಕ್ಳ ಜೊತೆ ಏನೇನೋ ಮಡಗಿದ್ದಾಳೆ ಅಂತ ಅಂದ್ಕೊಂಡ್ರಾ? ಯಾಕಂದರೆ ಇವತ್ತು ಮಕ್ಕಳ ಸಂತೆ, ಅಂದರೆ ಚಿನ್ನಾರಿ ಸಂತೆ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಆ ಕಾರ್ಯಕ್ರಮದಲ್ಲಿ ನನ್ನ ಮಗನೂ ಕೂಡ ಭಾಗವಹಿಸಿದ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ವಿ. ಮಕ್ಕಳು ಎಲ್ಲ ಥರ ತಿಂಡಿಗಳ್ನು ಕೂಡ ಮಡಗಿದ್ರು. ತರಕಾರಿ, ಹಣ್ಣು, ಸೊಪ್ಪು, ತುಂಬ ವೆರೈಟಿ ವೆರೈಟಿ ಕೂಡ ಇತ್ತು. ಎಳ್ನೀರು ಮಾತ್ರ ತೊಗೊಬಂದಿರಲಿಲ್ಲ, ಅದಕ್ಕೆ ನಾನು ಮಾತ್ರ ಒಬ್ಬಳೇ ಎಳ್ನೀರು ತೊಗೊಬಂದಿದ್ದು. ನಾನು ಅಂದ್ಕೊಂಡೆ ಎಳ್ನೀರು ಸೇಲ್ ಆಗಲ್ಲ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಸೇಲ್ ಆಯಿತು ಎಳ್ನೀರು ಕೂಡ. ಯಾಕಂದರೆ ಅವ್ನಿಗಿದೆ ಫಸ್ಟ್ ಟೈಮ್ ಮಾಡಿಸಿದ್ದು. ಹೋದ್ಸಲಿ ಕೂಡ ಈ ಥರ ಯಾವುದೇ ಥರ ಮಾಡಿಸಿರ್ಲಿಲ್ಲ, ಅವ್ರ ಸ್ಕೂಲಲ್ಲಿ ನಡ್ಸೂ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಅವರು ಭಾಗವಹಿಸಿದ್ದು. ತಿರ್ಗಾ ನಮ್ಗೆ ಏನು ಅಂತ ಐಡಿಯಾ ಕೂಡ ಗೊತ್ತಿರಲಿಲ್ಲ. ತುಂಬ ಖುಷಿ ಆಯಿತು. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thank you.